ಇರೋದು. ಒಂದೊಂದೇ ಅವಾಂತರಗಳು ತೋರಿಸ್ತಾ ಇದ್ವಿ ನೀವು ನಾವು ಬೆಂಗಳೂರಿನಲ್ಲಿ ಏನೇನ್ ಆಗ್ತಾ ಇದೆ ಅಂತ. ಮಳೆ ಹಾನಿ ಬಗ್ಗೆ ಇದೀಗ ಡಿಸಿಎಂ ಡಿಕೆಶಿ ಮಾಹಿತಿಯನ್ನ ಪಡೀತಾ ಇದ್ದಾರೆ. ಮಳೆ ಆಗ್ತಾ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸಂಜೆಯಿಂದ ಮಳೆ ಸುರಿತಾನೇ ಇದೆ. ಕಂಟ್ರೋಲ್ ರೂಮ್ನಲ್ಲಿ ಮಾಹಿತಿಯನ್ನ ಪಡೆಯಲಾಗ್ತಾ ಇದೆ. ಮಳೆ ಬಗ್ಗೆ ರಾತ್ರಿ ಇಡೀ ಮಾಹಿತಿಯನ್ನ ಪಡೀತೀನಿ ಅನ್ನೋದಾಗಿ ಡಿಕೆಶಿ ಹೇಳಿದ್ದಾರೆ. ಧಾರಾಕಾರ ಮಳೆಯಿಂದ ಅವಾಂತರಗಳ ಸರಮಾಲೆನೆ ಆಗ್ತಾ ಇದೆ.
ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆಗೆ ಮರಗಳು ಕೂಡ ರೋಡಲ್ಲೆಲ್ಲ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅದಕ್ಕೆಲ್ಲ ಈಗಾಗಲೇ ವ್ಯವಸ್ಥೆಯನ್ನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮ್ ಅಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ರೋಲ್ ರೂಮ್ ಅಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ಗೆ ಎಲ್ಲೆಲ್ಲಿ ನೀರು ನುಗ್ಗುವಂತ ಸಂದರ್ಭ ಇದೆ ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ.
ಸರ್, ವಾಟರ್ ಲಾಗಿಂಗ್ ಜಾಸ್ತಿ ಜಾಸ್ತಿ ಆಗಿದೆ ಸರ್.
ಆಗಿದೆ, ಆಗ್ತಾ ಇದೆ. ಜಾಸ್ತಿ ಮಳೆ ಬರ್ತಾ ಇದೆ. ಇಲ್ಲೇ ನಾನು ಇಲ್ಲಿ ಬರ್ಬೇಕಾದ್ರೆ, ಈ ಮೀಟಿಂಗ್ ಬರ್ಬೇಕಾದ್ರೆ ನನಗೆ ನನ್ನ ವೆಹಿಕಲೇ ಬರಕ್ ಆಗ್ತಿರ್ಲಿಲ್ಲ. ಈ ರೋಡಲ್ಲೇ ಎರಡೂವರೆ ಅಡಿ ಮೂರಡಿ ನೀರಿತ್ತು. Vidhana Soudha ಎಂಟ್ರೆನ್ಸ್ ಅಲ್ಲೇನೆ ಈ ಬಸವೇಶ್ವರ ಸರ್ಕಲಲ್ಲೇ ಮರ ಬಿದ್ದೋಗಿದೆ. ಸೊ ನನಗೆ ತೊಂದರೆ ಆಯ್ತು. ಆದ್ರೆ ನಮ್ಮ ಅಧಿಕಾರಿಗಳೆಲ್ಲ ನಾವು ಮಾಡ್ತಾ ಇದೀವಿ. ನಾನು.
ಬೆಂಗಳೂರಿನಲ್ಲಿ ಸಂಜೆಯಿಂದ ಸುರಿದಂತ ಮಳೆ ಹತ್ತಾರು ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಮತ್ತೊಂದು ಕಡೆಯಲ್ಲಿ ಹಾನಿ ತಡೆಗೆ ಕ್ರಮ ಕೈಗೊಳ್ತೀವಿ, ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡ್ತೀವಿ ಅನ್ನೋದಾಗಿ ಡಿಸಿಎಂ ಡಿಕೆಶಿ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು. ಕಂಟ್ರೋಲ್ ರೂಮ್ಗೆ ಸಾಕಷ್ಟು ಕಾಲ್ಸ್ಗಳು ಕೂಡ ಹೋಗ್ತಾ ಇದೆ. ನೀವು ದೃಶ್ಯಗಳನ್ನ ಗಮನಿಸಬಹುದು. ಇದು ಆನಂದರಾವ್ ಸರ್ಕಲ್ನ ದೃಶ್ಯಗಳು. ಈ ಅಂಡರ್ ಪಾಸ್ ನಲ್ಲಿ ಬಸ್ ನೀರಿನಲ್ಲಿ ಯಾವ ರೀತಿಯಾಗಿ ಮುಳುಗಿ ನಿಂತಿದೆ ಅನ್ನೋದನ್ನ ನೋಡಬಹುದು. ಪ್ರಯಾಣಿಕರಿದ್ರು ಬಸ್ನಲ್ಲಿ, ಬಟ್ ಅವರನ್ನ ಸೇಫ್ ಆಗಿ ಒಂದ್ ಕಡೆಯಲ್ಲಿ ಇಳಿಸಲಾಗಿದೆ. ಯಾವುದೇ ತೊಂದರೆ ಆಗಿಲ್ಲ ಪ್ರಯಾಣಿಕರಿಗೆ. ಆದ್ರೆ ಜಲಪಾತದ ರೀತಿ ನೀರ್ ಸುರಿತಾ ಇದೆ. ಇದು ಬೆಂಗಳೂರಿನ ಆನಂದರಾವ್ ಸರ್ಕಲ್ನ ಅಂಡರ್ ಪಾಸ್ ನ ದೃಶ್ಯ. ಸಂಪೂರ್ಣವಾಗಿ ಅರ್ಧಕ್ಕರ್ಧ ಬಸ್ಸೇ ಮುಳುಗಡೆಯಾಗ್ಬಿಟ್ಟಿದೆ. ಪ್ರಯಾಣಿಕರಿಗೆ ಸಮಸ್ಯೆ ಆಗದೆ ಹೋದ್ರು ಆ ರೂಟ್ ನಲ್ಲಿ ಯಾರು ಪ್ರಯಾಣಿಸೋದಕ್ಕೆ ಆಗ್ತಾ ಇಲ್ಲ, ಸಂಚಾರ ಮಾಡೋದಕ್ಕೆ ಆಗ್ತಾ ಇಲ್ಲ. ಟೂ ವೀಲರ್ ನಲ್ಲಿ ಹೋಗೋರು, ಕಾರ್ನಲ್ಲಿ ಹೋಗೋರು ಅಲ್ಲೇ ಮತ್ತೆ ಯೂಟರ್ನ್ ತಗೊಂಡು ಹಿಂದಕ್ಕೆ ಬರ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅಂಡರ್ ಪಾಸ್ ನಲ್ಲಿ ನೀರ್ ನಿಂತಿದೆ ಮತ್ತು ಕೂಡ ನೀರ್ ಸುರಿತಾ ಇದೆ. ನೀವು ಗಮನಿಸಬಹುದು, ಜಲಪಾತದ ರೀತಿ ನೀರ್ ಸುರಿತಾ ಇದೆ. ಇದು ಆನಂದರಾವ್ ಸರ್ಕಲ್ ನ ದೃಶ್ಯ. ಬೆಂಗಳೂರಿನ ಒಂದೊಂದು ಕಡೆಯಲ್ಲೂ ಈ ರೀತಿಯಾದಂತಹ ಅವಾಂತರಗಳಾಗಿದೆ. ಒಂದಷ್ಟು ಕಡೆಗಳಲ್ಲಿ ಮರ ಬಿದ್ದು ಸಮಸ್ಯೆ ಆಗಿರ್ಬೋದು. ಇಲ್ಲಿ ಅಂಡರ್ ಪಾಸ್ ನಲ್ಲಿ ನೀರ್ ತುಂಬಿ ಅತ್ತಿಂದಿತ್ತ ಯಾರೂ ಕೂಡ ಸಂಚಾರ ಮಾಡೋದಕ್ಕಾಗ್ತಾ ಇಲ್ಲ. ಈಗ ನೀವು ಗಮನಿಸ್ತಾ ಇರುವಂತ ದೃಶ್ಯ ಬಸವೇಶ್ವರ ನಗರ ರಸ್ತೆ. ರಸ್ತೆ ಮಾರ್ಗದಲ್ಲಿ ಮರ ಧರೆಗುರುಳಿದೆ. ಜನರ ಸಂಚಾರಕ್ಕೆ ಸಮಸ್ಯೆಯಾಗಿದೆ. ಎಲ್ಲೆಲ್ಲಿ ಮರಗಳು ಬಿದ್ದಿದೆಯಲ್ಲ, ತಕ್ಷಣಕ್ಕೆ ಅಲ್ಲಿ ಅಲ್ಲಿಯ ಸ್ಥಳೀಯರು ಕಂಟ್ರೋಲ್ ರೂಮ್ಗೆ ಕರೆಯನ್ನ ಮಾಡಿದ್ದಾರೆ. ತೆರವುಗೊಳಿಸಿ, ಸಮಸ್ಯೆ ಆಗ್ತಾ ಇದೆ ಸಂಚಾರಕ್ಕೆ, ಈ ಸ್ಥಳದಲ್ಲಿ ಮರ ಬಿದ್ದಿದೆ ಅಂತ. ಆದ್ರೆ ಒಂದಷ್ಟು ಮರಗಳ ತೆರವು ಕಾರ್ಯ ಅಷ್ಟೇ ಆಗಿದೆ ಇಲ್ಲಿವರೆಗೂ ಅನ್ನೋದಾಗಿ ಬರ್ತಾ ಇರುವಂತ ಮಾಹಿತಿ. ನೂರ ಹದಿನೆಂಟಕ್ಕೂ ಅಧಿಕ ಮರಗಳು ಧರೆಗುರುಳಿದಾವೆ ಅಂತ. ಬೆಂಗಳೂರು ಮೈಸೂರು ಹೆದ್ದಾರಿಗೆ ಜಲಕಂಟಕ ಎದುರಾಗಿದೆ. ನದಿಯಂತಾಗಿದೆ ಸರ್ವಿಸ್ ರಸ್ತೆ. ಸವಾರರು ಪರದಾಡ್ತಾ ಇದ್ದಾರೆ, ಸಂಚರಿಸುವುದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ. ಶೇಷಗಿರಿ ಟೋಲ್ನಿಂದ ಮೈಸೂರು ರಸ್ತೆ ತನಕವೂ ಕೂಡ ಫುಲ್ ಟ್ರಾಫಿಕ್. ಕತ್ತಲು ಹಿನ್ನೆಲೆ ರಸ್ತೆ ದಾಟುವುದಕ್ಕೂ ಕೂಡ ವಾಹನ ಸವಾರರು ಪರದಾಡೋ ಪರಿಸ್ಥಿತಿ ನೋಡ್ತಾ ಇದ್ದೀರಲ್ಲ, ಏನೇನೂ ಕಾಣಿಸ್ತಾ ಇಲ್ಲ. ಒಂದ್ ಕಡೆಯಲ್ಲಿ ಇಷ್ಟೊಂದು ಮಳೆ ಆಗ್ತಾ ಇದ್ದಾಗೆ ಪವರ್ ಸಪ್ಲೈ ಕೂಡ ಕಟ್ ಆಗುತ್ತೆ. ಮತ್ತೊಂದ್ ಕಡೆ ಸಂಪೂರ್ಣ ರಸ್ತೆಗೆ ರಸ್ತೆನೇ ಕೆರೆ ರೀತಿ ಆಗಿದೆ. ಎಲ್ಲಿ ಗುಂಡಿ ಇದೆ ಗೊತ್ತಾಗಲ್ಲ, ಅಥವಾ ಎಷ್ಟು ಆಳದವರೆಗೂ ನೀರ್ ಬರುತ್ತೆ, ಪಾಸ್ ಆಗುತ್ತೋ ಇಲ್ವೋ ಕಾರ್ ಅಥವಾ ಟೂ ವೀಲರ್ಗಳು ಅನ್ನೋದು ಗೊತ್ತಾಗೋದಿಲ್ಲ. ನೀರಿನ ರಭಸ ಅಂದಾಜು ಮಾಡೋದಕ್ಕೂ ಸಾಧ್ಯವಾಗೋದಿಲ್ಲ, ಅಷ್ಟು ಕತ್ತಲೆ ಇದೆ. ನೀವು ಗಮನಿಸ್ತಾ ಇದ್ರೆ ಏನೇನೂ ಕಾಣಿಸ್ತಾ ಇಲ್ಲ. ಒಂದೊಂದು ಕಡೆಯಲ್ಲೂ ಕೂಡ ಒಂದೊಂದು ರೀತಿಯಾದಂತಹ ಸಮಸ್ಯೆಗಳನ್ನ ನಾವು ನೋಡ್ತಾ ಇದ್ದೀವಿ ಬೆಂಗಳೂರಿನಲ್ಲಿ. ಕೇವಲ ಸಂಜೆಯಿಂದ ಸುರಿದಂತ ಮಳೆಯಿಂದಾದ ಅವಾಂತರಗಳಿವೆಲ್ಲವೂ ಕೂಡ.